Guys, welcome back to my YouTube channel. ಎಂಗ್ಲಿನಿ ಉಡುಪಿಗೆ ಸಾರಿ ದೆಪ್ಪರ ಬೈದ. ಎಕಡ್ ವೈಷ್ಣವ ದುರ್ಗ ಟೆಂಪಲ್ ಪೋದಿತ್ತ. ವ್ಲಾಗ್ದ ನೆಂಪೆ ಇಚ್ಚು ಪೋದ್ ಬತ್ತಿ ಬೊಕ್ಕ ನೆಂಪ. ಹಾಂ, ಐನ್ ಜನ ಉಲ್ಲ. ಇನ್ನೊಂದು ಇತ್ತೆ ಕುಂದಾಪುರದ್ದು ಜಾಯಿನ್ ಆಯ್ನ ಎಂಗೊಲಟ್ಟುಗು. ಎಷ್ಟು ಇತ್ತೆ ಬತ್ತಿನ ಹತ್ರ ಕುಕ್ಕುತುಲೆ. ಹಾಂ, ನೇರಲ್ಲೇ ನೇರಲ್ಲೇ ಸಂಚ ಪೋಂದುಲ್ಲ. ಒಂಜಿ ಅಂಗಡಿ ಕೇಂಡಿ ಅಲ್ಲೆಗ್ ಒಂಜಿ ಮೊಬೈಲ್ ಪಿಕ್ಕೊಂಡು ಅಂಚಿನನೆ ಅವೇ ಸೇಮ್ ಅವಡಿಗೆ ಆಯ್ತಾ ಜೆರಾಕ್ಸ್ ಅಂಚ ಅವು ಅಂಗಡಿ ತಿಕ್ಕುಜಿ. ನಾನು ಮೂಲು ತಿಕ್ಕೊಂಡ ತೂಕ ಪೊಯ್. ಶ್ರೀಕೃಷ್ಣ ಎಂತ ರೆಸಿಡೆನ್ಸಿ ಅವಳು ಕೃಷ್ಣ ಒಂದು ತುಲೆ ಶಾಪ್ ವಾಲ್ ಪೇಪರ್ ಮತ್ತೆ ಫೋನ್ ಲಾರ್ನ್. ಆ ದೊಂಬು ಆ ದೊಂಬು ಪಂಡೆಂಕಲೆ ಕೊಡೆಲ್ಲ ಬುಡ್ದು ಬೈದ, I mean ಕ್ಯಾಪುಲ ಬುಡ್ದು ಬೈದ. ದೊಂಬುಡು ಅಪ್ಪುಜಿ. ಅಕುಲು ತುಲೆ ಎಂಕ್ಲೆ ಬುಡ್ ಉದೋಗೆ ಪೋಂದೆಲ್ಲೆ. ಎಂಕಲೆ ಗಿರಿಜಾ ಸಿಲ್ಕ್ಸ್ ಬತ್ತ ಗೋಲ್ಡ್ ಒಂದು. ಸೊ ಬತ್ತ ಅನ ಪೊಯ್ ಹೊರ ರಡ್ಡ್ ಸೀರೆ ಕೊಂತ ಮೂಲು ಇಷ್ಟ ಅಂಡ ಅಂಚ ಕೂಡ ಇಡೇಗೆ ಇಡೇಗೆ ಬೈದ. ಚಪ್ಪಿನ್ ರೋಡ್ ದಡೆ ಓಲ್ ಓಲ್ ಎತ್ತ ಇದ್ದೇರು ಗೀತಾಂಜಲಿ ಬಂದು ಫಸ್ಟ್ ಟೈಮ್ ಬರ್ಪುಲ ಕಮಲ್ಪೆನ್. ಒಂಜಿ ಏತ್ ಸರಿ ಬತ್ತನಲ್ಲ ಹೋಯ್ತು ಸಾದಿಯೇ ಗೊತ್ತಾಪುಜೆ. ನಾಡುಂಡು ಪೋಡು. ಒಂದೊಂಜಿ ಎನ್ನಲಕ ದಾಲ ಗೊತ್ತುಜ್ಜ. ಅಕಲ್ ಪೋಪಿನೈಕ್ ಪಿರಾವಡ್ ನಾಯ್ದಲಕ ಪೋವೊಂದಿಪ್ಪುಂಡು. ಇತ್ತೆ ಅರೇಂಜ್ ಉಂತುಲೆ. ಒರಿ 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 ಮಿತ್ತು ತಪ್ಪು ಮೋ ಅಕಲ್ ಮೊಲ್ನ ತಪ್ಪುಂದು, ಮೋಲ ಅಕಲ್ನ ತಪ್ಪುಂದು ಅಂತ ಇಂತು ಮೇನ್ ರೋಡ್ ಗೊಲ್ಪನ ಬತ್ತ ನೆಟ ನೆರಳುಂಡು. ದೊಂಬುಡು ನಡಪರೆಲ್ಲ ಸಾಕಾಪುಂಡು. ಸುತ್ತದ ಬರ್ತಿ ಲೆತ್ತೊಂಬತ್ತೀನಿ ಮೇನ್ ರೋಡ್ಗೆ. ಈ ಮಾಟದಲ್ಪ ಬೈದ ಕೂಡ ಒಂಜಿ ಸುತ್ತ ಅದೇ ಪೂರ ಒಂದು ಈ ಪೊಣ್ಣು ಮಲ್ತೀನಿ. ಛೇ, ಕುಡ ಈ ದೊಂಬುಗು ಪೋಡು.
ಪೋಯಾ ಪೋಯಾ ತೀರ್ಥ ಸೇವನೆ.
ಹ್ಮ್ ಪೊಯ್ ಅಲ್ಲ, ತೀರ್ಥ ಸೇವನೆ ಪೋಪೆರ್ಗೆ. ಹಾ, ತೀರ್ಥದ ಬಾಟ್ಲಿ ತುಂಡ ಬಗೆ ಬಗೆ ಉಂಡು. ದಾಹ ದಾಹ ಬಿಸ್ಲರಿ ತೊಂದು ಕುಡ ಅವ್ರು ಒಂಜಿ ಕೊಟುಕು ಪಾಡ್ದು ಉಂತುದುಂಡು. ಅವು ಎಂಕಲ್ನನೆ ಪೊಣ್ಣು ತತ್ತು ದಿಡೆ ಬೈದಿನಿ.
ಅಲ್ಲಿ ಹತ್ರ ಹೋಗ್ಬೋದಾ?
ಬರ್ಡೇದ
ರಾಜ್ಮಾ.
We reach ಗೀತಾಂಜಲಿಗೆ ಬತ್ತ. ನಾನು ಅವಳು ತಿಕ್ಕೊಂಡ ಇಜ್ಜ ಗೊತ್ತು ಜನ.
ಹೋದಲ್ಲಿ ಎದುರುಗಡೆ ನಂತರ
ಸೇಮ್ ಸಾರಿ, ಸೇಮ್ ಪ್ಯಾಟರ್ನ್, ಎಂತ soft silk, same same colour ಪೂರ.
same colour. ಅವಳು ನೋಡಿ, ಅವಳು ನೋಡ್ಕೊಳ್ತಿದ್ದಾಳೆ.
ಹೆವಿ ರಶ್ ಇಪ್ಪು ವೀಕೆಂಡ್. ಬಾ.
ದುಬೈ ಬತ್ತಿನ ಲಿಫ್ಟ್ ತೂವಂದಿಲೆಕ ವೀಡಿಯೋ ಮನ್ಪತ್ತ.
ಪಾಡೊಚ್ಚ.
ಇತ್ತೆ ಕ್ಲಿಯರ್ ಆಂಡ್.
ಸರಿ ಸರಿ ಸರಿ, ನಾವು ಕಳ್ಳರ ತರ ಕಾಣಿಸ್ತಿದ್ವೇನ ಅದು ಕಾಲ್ ಮಾಡಿದ್ರೆ? ನಿನ್ನ ನೋಡಿ ಕಳ್ಳ ಅಂತ ಅನ್ಕೊಂಡ್ರೇನ ಅದಕ್ಕೆ ಕಾಲ್ ಮಾಡಿ. ಇವಳನ್ನಂತೂ
ಇಲ್ಲಿ ನೋಡು, ಅಂಕಿನ್ ನೋಡು.
ನಾನು ಮೀದ ಇವಾಗ ಕಂಚಿನ ತೋಜುನು ಕೂಜಲ್ ತರಕ್ ಮೀನ. ಹ್ಮ್ ನೋಡಿ, ತಾಲಿ ಬೇರೆ ಹಾಕಿದ್ದಾರೆ. ಮದುವೆಯಾದ ಗೃಹಿಣಿ.
ಮಿಡಲ್ ಅಲ್ಲಿ ಅವಳಿಗೆ ಮದ್ವೆ ಆಯ್ತು ಹೊಸದಾಗಿ.
Purple colour.
Gold.
ಅಮ್ಮ ದೇವರೇ,
ಉಂದು ಶೋಕುಂಟಲ್ಲ.
ಆಮೆ ಪನ್ ನೆ ಓ ಪೊಟ ಪತರ್ಪುಂಡು ಕವ್ವೆ ಬೋರ್ಡು ಅಂದಾರೆ.
ಅಂಚನೆ ಪನ್ಪು. ಒಂದು ಸೋಕುಂಡು ಎಂಕ್ ಬರೊಂದು ಪನಂಗೆ ಶೋಕುಂಡು.
ಮಿನಿ ಶೋಕ್ ಶೋಕುದ.
ನಾನು ಬಂದ್ ಮಲ್ದಿತ್ತೆ ಬಲ್ಲೆ. ಇತ್ತೆದ ಟ್ರೆಂಡ್ ಸಾರಿ ಬೋರ್ಡ್ ಅಂದ್ರೆ ಗಿರಿಜಾ ಸಿಲ್ಕ್ಸ್ ಬಲೆ.
ಗಿರಿಜಾ ಸಿಲ್ಕ್ಸ್ ಬಲೆ.
ಉಡುಪಿ ಕಲ್ಸಂಕ ಅದೇನು
ಉಡುಪಿ ಕಲ್ಸಂಕ ಗಿರಿಜಾ ಸಿಲ್ಕ್ಸ್.
ಆಂಡಲ ಎಂಕ್ ಶೋಕು ತೋಜುಂಡು.
ಶೋಕ್ ಶೋಕುದ.
ಕಲೆಕ್ಷನ್ಸ್ ಉಂಡು.
ನಿನ್ನ ಲಾಗಡ್ ಕರೆಕ್ಟ್ ಬರೋಡು.
ಅಲ್ಲ.
ಅವು ಶೋಕುಂಡು ಮಿತ್ತದ.
ಶೋಕುಂಡು.
ಹ್ಮ್.
ಅವೇ ವೇರ್ ಮಲ್ಪೆರ್ ಜನ ನಾಡೊಂದುಲ್ಲೆರ್. ಆಂಟಿ ಝೂಮ್ ಹಾಕು ಬಾಬಾ, ಝೂಮ್ ಹಾಕು, ಝೂಮ್ ಹಾಕು, ಝೂಮ್
ಅವು ಎಂಚ ಅವಳು.
ಹಾಕು, ಝೂಮ್ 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 ಹಾಕು.
ಯಾವ್ಜ ಯಾವ್ಜ? ಶೋಕುಂಡದ.
ಗೈಶ್, ಏತ್ ರೇಂಜ್? ತ್ರೀ ತೌಸಂಡ್ ರೇಂಜ್ the.
ಶೋಕುಂಡಿಯಾ? ಚಂದ ಉಂಟು ನಿವಿ.
ಸಂತು ಇಂತು ಶಾಪಿಂಗ್ ಆದ ಇತ್ತೆ ಹೋಟೆಲ್ ವನಸ್ಗ್ ಬೈದ. ಎರಡು ಸಾವಿರದ ವನಸ್ ನನ ಬರೋಡು. ಜನ ಈ ಸೈಡ್ ಉಲ್ಲೆರ್. ಸೊ ಇರೆ ಪಾರ್ದಿದ್ದೇರ್.
ಇರ್ಲಿ, ಅದು ಆರ್ತದೆ.
ನನ್ನ ಫ್ರೆಂಡೇ, ಹನ್ನೆರಡು ಹನ್ನೊಂದು ವರ್ಷದ ಫ್ರೆಂಡ್ಶಿಪ್.
ನೀನು ಸೊ ಫೈನಲಿ ವನಸ್ ಪಾಡಿಯರ್. ನನ್ನ ಮೀನ್ ಫ್ರೈ, ಕಬಾಬ್ ಮತ್ತು ನನ್ನ ಬರೋಡು. ಆ ಲೆಮನ್ ಜ್ಯೂಸ್ ಬರ್ತಾ ಇದೀವಿ, ಲೆಮನ್ ಕೇಕ್. ಸ್ವಲ್ಪ ನೀನು ತಣ್ಣಗಾಗಲಿ ಮೊಬೈಲ್. ಗೀತಾಂಜಲಿ ಹಿಡ್ದು ಸಾರಿ ಪರ್ಚೇಸ್ ಮಲ್ತದು, ಮೀನ್ದ ಒನಸ್ ಉಂಡುದು. ಇತ್ತ ಸೀದಾ ವಿಶಾಲ್ ಮಾರ್ಟಿಗೆ ಬೈದ. ಫಸ್ಟ್ ಟೈಮ್ ಬರ್ಪುನು ವಿಶಾಲ್ ಮಾರ್ಟಿಗೆ. ಸೊ ತೂಕ ಎಂಚ ಉಂಡೊಂದು ಬಜೆಟ್ ಫ್ರೆಂಡ್ಲಿಗೆ ತೂಕ, ಬಜೆಟ್ ಫ್ರೆಂಡ್ಲಿ ಅದಾದ ಪಂದೆ. ಸೊ ರೋಸ್ ರೋಡ್ ಕಾ ಕ್ರಾಸ್ ಮಲ್ಪರೆ ಅರಸಾಹಸ ಹಡ್ಕೋತಾಕುವ. So entering to the mart.
ಹೋಗುವ ಮೇಲೆ ಸೆಕ್ಷನಿಗೆ, ಕಿಡ್ಸ್ ಸೆಕ್ಷನ್.
ಪರ್ಪಲ್. ಇಂದು ಮೊಬೈಲ್ ತುಂಬ ಝೂಮ್ ತೋಜುಂಡು.
Five ninety nine.
Two ninety nine. ನಾವಲ್ಲಿ ಟೂ ಹಂಡ್ರೆಡಲ್ಲಿ ತಗೊಂಡಿದ್ದು. Five ninety nine rate. ಜೋಕ್ಲೇನ ಜೋಕ್ಲೇನ ಡ್ರೆಸ್ ಕೂಡ ದೂರ ಪೋಯಿರಕಲು. ಶೋಕ್ ಶೋಕ್ ಕಲೆಕ್ಷನ್ಸ್ ಉಂಡು ಗೈಸ್, ಬರಲಿ ವಿಶಾಲ್ ಮಾರ್ಟ್. ಎಷ್ಟು ಜೋಕುಲ ಚಪ್ಪಲ್ಸ್ ಎಷ್ಟು ಕ್ಯೂಟ್ ಕ್ಯೂಟ್ ಅದೊಂದು. ಆಫರೇಬಲ್ ಪ್ರೈಸ್ ಲಾತ್ ಜಾಸ್ತಿ ಇಜ್ಜಿ. ಶೂಸ್ ಪೂರ ತುಲೆ. ಇದು ಈ ಮೊಬೈಲ್ ತುಂಬ ಝೂಮ್ ಆಗ್ತದೆ ನೋಡು. ಇಷ್ಟು ಹತ್ರ ಇದ್ದೇನೆ, ಆದರೂ ಝೂಮ್ ಮಾಡಿ ತೋರಿಸ್ತದೆ. ಹಾ, ನಿಂದ ಝೂಮಲ್ಲಿ ಹಾಕ್ತೀನಿ ಅಲ್ಲಿ. ಹಾ, ಬಂತು.
ಅದನ್ನೆಲ್ಲ ಹಾಕ್ಬೇಡ.
ಅದನ್ನೇ ಹಾಕೋದು ನಾನು.
ಆಯ್ತಿಲ್ಲ ಆಯ್ತಿಲ್ಲ. ಕಿಡ್ಸಲ್ಲಿ ಮಕ್ಕಳದ್ದೆ ಅಂತ ಸಿ ಬಾಯ್ಸ್ ದೊಡ್ಡ ದೊಡ್ಡದು ಬಾಯ್ಸ್ ಇದ್ದಿದೆ. ಬಾಯ್ಸ್ ಕಲೆಕ್ಷನ್ ಚಿಪ್ ಚಪ್ಪಲ್ ಕಲೆಕ್ಷನ್ ಡಿಮಾರ್ಟ್ ಎಡ್ಡೆ ಮೂಲೆ ಉಂಡವೆ. ವಿಶಾಲ್ ಮಾರ್ಟಡ್ ಡಿಮಾರ್ಟಡ್ ಆತಿಜ್ಜಿ ಚಪ್ಪಲ್ ಕಲೆಕ್ಷನ್ಸ್. ಟೆಡ್ಡಿ ಬೇರ್ ಉಂಟು ಅಡೆ ಪೊಯ್. ಅದೇ ಮೂಲು ದೀಪ. ವಾಪಸ್ ಪೋಂದುಲ್ಲ ತೀರಾ ನಡತಂಡ ಸಾಕಾಂಡ್ ಕಾಂಡೇರ್ದು ಇಂಚ. ಆ ಟೈಮಿಗೆ ಬೈದತುಲೆ ಬರ್ಸ ಬರ್ರ ಸ್ಟಾರ್ಟ್ ಆಂಡ್. ಬರ್ಸ ಬರೋಂದುಂಡು, ಪನಿ ಪನಿ ಬರೋಂದುಂಡು. ಇತ್ತೆ ಜೋರು ಬರ್ತನೆ ಎಂಕುಲು ಚಂಡಿ.
ಇದು ಎಂತದು? ಒಂದು ಚೂರು
ಎಂತದಪ್ಪ ಎಂತ ಹೋಲ್ಡಿಂಗ್ ಮ್ಯಾಟರ್ಸ್ ಸಿಂಗಲ್ ಇದೇನು ಬೆಡ್ಡಿಗೆ ಹಾಕುದು?
ಬೇರೆ ಅವು ಮೂ ಅವು ಇಂಚ ಮುಟ್ಪಾರ.
ಬೆಡ್.
ನಮ್ಮನ್ನೊಬ್ರನ್ನ ಅದ್ರೊಳಗೆ ಮಲಗಿಸ್ಬೋದು. ಅದು ತ್ರೀ.
ಎಂಕುಲು ಶಾಪಿಂಗ್ ಮಾತ ಮಲ್ತದು ಸೀದಾ ಡೈರೆಕ್ಟ್ ಪಿ ಜಿಗೆ ಬತ್ತ, ಲೇಟ್ ಆಂಡ್. ಸೊ ಅಂಚ ಯಾನ್ ಈ ವ್ಲಾಗ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. I hope ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದೆನ್ನುವೆ. ಇಷ್ಟ ಆದಿಪ್ಪುನ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಬೊಕ್ಕ ಮಲ್ಪುಲೆ. ನಾನು ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಬಾಯ್ ಬಾಯ್.